ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ಸೇರ್ಕೊಂಡು ಜಿ ಪಿ ಮತ್ತೆ ಬೃಂದಾಗೆ ಕೆಡ್ಡ ತೋಡುದಂತೂ ಗ್ಯಾರಂಟಿ. ಹಾಗಾದ್ರೆ ಬೃಂದ ಅರ್ಜುನ್ ಕೈಗೆ ಸಿಕ್ಕಿ ಬೀಳ್ತಾ ಇದ್ರೆ ಆ ಕಡೆ ಭಾರ್ಗವಿ ಜಿ ಪಿಗೆ ತಿರುಗೇಟನ್ನ ಕೊಡೋಕೆ ಎಲ್ಲ ರೀತಿಲೂ ಕೂಡ ಸಿದ್ಧತೆ ಮಾಡ್ಕೊಂಡಿದ್ದಾಳೆ. G P G P plan ಅನ್ನ ಫ್ಲಾಪ್ ಮಾಡ್ತಿದ್ದಾಳೆ, ಉಲ್ಟಾ ಹೊಡೆಸ್ತಿದ್ದಾಳೆ. ಹಾಗಿದ್ರೆ ಏನಪ್ಪಾ ಆಯ್ತು ಅಂತದ್ದು ತಿಳ್ಕೊಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನನ್ನ ಭಾರ್ಗವಿ ಒಪ್ಕೊಂಡಿಲ್ಲ. ಒಂದು ಕ್ಷಣ ಕ್ಷಮಿಸ್ಬೇಕು ಅಂತ ಅನ್ಸುತ್ತೆ, ಬುದ್ಧಿ ಒಂದೇ ಹೇಳುತ್ತೆ, ಮನ್ಸು ಒಂದೇ ಹೇಳುತ್ತೆ. ಒಂದು ಕ್ಷಣ ಮನ್ಸಿನ ಮಾತನ್ನ ಕೇಳೋಕೆ ಸಿದ್ಧವಾದಾಗ ವಂದನ ಮನೆಗೆ ಬರ್ತಾಳ. ಬಂದದ್ದೇ ಜಿ ಪಿ ಪಾಟೀಲ್ ಮತ್ತು ಅರ್ಜುನ ಮತ್ತೆ ಭಾರ್ಗವಿ ನಡುವೆ ಬೆಂಕಿ ಕಿಡಿಯನ್ನ ಹಚ್ಚಿಸ್ ಹಚ್ಚುತ್ತಾರೆ. ಅದರಲ್ಲಿ ಅವರೇನೋ ಚಳಿ ಕಾಯಿಸ್ಕೋತಿದ್ದಾರೆ. ಬಟ್ ಇಲ್ಲಿ ಭಾರ್ಗವಿ ಬುದ್ಧಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಜಿ ಪಿ ಮತ್ತೆ ಬೃಂದ ತೋಡಿರೋ ಕೆಡ್ಡಾಗೆ ಬಿದ್ದಿದ್ದಾಳೆ ಅಂತಾನೆ ಹೇಳ್ಬೋದು. ಇಲ್ಲಿ ಅರ್ಜುನ್ ಏನು ಅನ್ನೋದು ಭಾರ್ಗವಿಗೆ ತುಂಬಾ ಚೆನ್ನಾಗಿ ಗೊತ್ತು. ಎಷ್ಟು ಬಾರಿ ಅರ್ಜುನ್ ಭಾರ್ಗವಿ ಜೊತೆ ನಿಂತಿಲ್ಲ, ಜಿ ಪಿ ಪಾಟೀಲ್ ವಿರುದ್ಧವಾಗಿ ನಡ್ಕೊಂಡಿಲ್ಲ, ಅದ್ ಯಾವ್ದನ್ನ ಕೂಡ ಈ ಕಡೆ ಆಕೆ ತಾಳಿ ಹಾಕ್ತಿಲ್ಲ. ಜಸ್ಟ್ ನಾಟಕ ಮಾಡ್ತಿದ್ದಾನೆ, ಅವ್ನು ನನ್ನ ಜೊತೆ ಸೇರ್ಕೊಂಡು ಸಂಧ್ಯಾನ ಸಾಯಿಸಿದಾನೆ, ನನ್ನನ್ನ ಟ್ರ್ಯಾಪ್ ಮಾಡಿದಾನೆ, ಪ್ರೀತಿ ಬಲಿಯಲ್ಲಿ ಬೀಳಿಸಿ ಮನೆಯಲ್ಲಿ ತಂದು ಲಾಕ್ ಮಾಡಿದಾನೆ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡ್ಸೋಕೆ ಸಾಧ್ಯ ಆಗ್ತಿಲ್ಲ ಅನ್ನೋದಷ್ಟೇ ಭಾರ್ಗವಿ ತಲೆಯಲ್ಲಿ ಓಡ್ತದ. ಇಲ್ಲಿ ಜೆ ಪಿ ಮತ್ತೆ ಬೃಂದ ಏನ್ ಹೇಳಿದ್ರು ಅದನ್ನಷ್ಟೇ ಭಾರ್ಗವಿ ಯೋಚನೆ ಮಾಡ್ತಿದ್ದಾಳೆ ಹೊರತಾಗಿ ಅವಳ ಒಂದು ಬುದ್ಧಿ ವಿವೇಚನೆ ಎಲ್ಲಿ ಹೋಗಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಅವಳ ಬುದ್ಧಿ ವಿವೇಚನೆ ಕೈ ಕೊಟ್ಟದೆ. ಅದೇ ಕಾರಣಕ್ಕೆ ಜಿ ಪಿ ಮತ್ತೆ ಬೃಂದ ಇಬ್ರು ಕೂಡ ಮೇಲ್ಕೈಯನ್ನ ಸಾಧಿಸಿದ್ದಾರೆ. ಇದೆಲ್ಲದರ ಜೊತೆಗೆ ಆ ಕಡೆ ವಂದನ ಕೆಂಡಾಮಂಡಲಾಗಿದ್ದಾಳೆ. ಅಪ್ಪ ಮಗಳನ್ನ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಾರೆ, ಮಗಳಿಗೋಸ್ಕರ ಶಕ್ತಿ ಏನ್ ಬೇಕಿದ್ರು ಮಾಡ್ತಾರೆ. ಅಂಥದ್ರಲ್ಲಿ ಅಂತ ಮಗಳಿಗೆ ನೋವಾಗಿದ್ರೆ ಶಕ್ತಿ ಸುಮ್ಮನಿರ್ತಾರ? ಖಂಡಿತ ಇಲ್ಲ. ತನ್ನ ಮಗಳಿಗೆ ಅವಮಾನ ಮಾಡಿದಾನೆ ಜಿ ಪಿ ಅಂತ ಹೇಳಿ ಜಿ ಪಿಗೆ ಕಾಲ್ ಮಾಡಿ ತರಾಟಿಯನ್ನ ತಗೋತಾರೆ. ಬಟ್ ಅಲ್ಲಿ ಜಿ ಪಿ ಮಾಡಿದ ಎಲ್ಲವೂ ನಿಮ್ಮ ಒಳ್ಳೇದಕ್ಕೆ ಅಂತ ಹೇಳಿ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಾರೆ. ಭಾರ್ಗವಿನ ಪರವಾಗಿ ಮಾತಾಡಿದ್ದು ಭಾರ್ಗವಿ ಇಷ್ಟ ಅಂತ ಅಲ್ಲ, ಖಂಡಿತವಾಗ್ಲೂ ಅಲ್ಲಿ ಭಾರ್ಗವಿ ಈ ಮನೇಲಿ ಉಳ್ಕೋಬೇಕು ಅನ್ನೋ ಒಂದೇ ರೀಸನ್ಗೆ ಅದರಿಂದ ವಂದನ ಮತ್ತೆ ವಿಕ್ಕಿಗೆ ಒಳ್ಳೇದಾಗತ್ತೆ ಅಂತ ಜೆ ಪಿ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಾರೆ ಶಕ್ತಿ ಪ್ರಸಾದ್ಗೆ. ಬಟ್ ಶಕ್ತಿ ಪ್ರಸಾದ್ ಕನ್ವಿನ್ಸ್ ಆಗೋದಿಲ್ಲ. ತಾನು ಏನು ಅಂತ ಗೊತ್ತದ ಅಲ್ವಾ, ಒಳ್ಳೆಯವನ್ಗೆ ಒಳ್ಳೆಯವನಾಗಿರ್ತೀನಿ, ನನ್ನ ಬೆನ್ನಿಗೆ ಚೂರಿ ಹಾಕಿದ್ರೆ ಅವ್ರ ಕತೆ ಏನಾಗುತ್ತೆ ಅನ್ನೋದು ನಿನಗೂ ಕೂಡ ತಿಳಿದಿದೆ ಅನ್ಕೋತೀನಿ ಜೆ ಪಿ ಅಂತ ಹೇಳಿ ಶಕ್ತಿ ಜೆ ಪಿಗೆ ಎಚ್ಚರಿಕೆಯನ್ನ ಕೊಡ್ತಾರೆ. ನಿಜವಾಗ್ಲೂ ಈ ಒಂದು ಎಚ್ಚರಿಕೆಗೆ will ವಿಲ್ಲ ಅಂತ ಜೆ ಪಿ ಒದ್ದಾಡ್ಬೇಕಾಗುತ್ತೆ. ಜೊತೆಗೆ ಅವ್ರ ಮುಂದೆ ಹೋಗಿ ಅಂಗ್ಲಾಚು ಸಮಯ ಕೂಡ ಬರುತ್ತೆ. ಬಟ್ ಇಲ್ಲಿ ಬೃಂದ ಮಾತ್ರ ತನ್ನ ಮಾವ ಯಾವುದೇ ಕಾರಣಕ್ಕೂ ಯಾರ ಮುಂದೆ ಹೋಗಿ ದುಂಬಾಲ್ ಬೀಳಬಾರ್ದು, ಭಿಕ್ಷೆ ಬೇಡಬಾರ್ದು, ಅವರ ದೌಲತ್ ಅವ್ರಿಗೆ ಇರಬೇಕು ಅಂತ ಹೇಳಿ ನಾನೇ ಹೋಗಿ ಮಾತನಾಡ್ತೀನಿ ಅಂತ ಹೇಳಿ ಜೆ ಪಿ ಪಾಟೀಲ್ ಪರ್ಮಿಷನ್ ತಗೊಂಡು ಶಕ್ತಿ ಪ್ರಸಾದ್ ಮನೆಗೆ ಹೋಗ್ತಾಳ.
ಅಲ್ಲಿ ಹೋಗಿದ್ದ ವಂದನಾನ ಎದುರಾಗ್ತಿದ್ದಾಗೆ ವಂದನ ತಿರುಗಿ ಬೀಳ್ತಾಳೆ. ಬೃಂದಾನ ತರಾಟೆಗೆ ತಗೋತಾಳೆ. ಏನ್ ಮಾತಾಡಿದ್ರಿ, ಏನ್ ಮಾತು ಕೊಟ್ರಿ, ನಾನೇ ಆ ಮನೆ ಸುಸೆ ಸುಸೆ ಅಂದು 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 ನಿಮ್ ತಂಗಿ ಭಾರ್ಗವಿನ ಅರ್ಜುನ್ಗೆ ಮದ್ವೆ ಮಾಡಿಸಿ ಕರ್ಕೊಂಡ್ ಬಂದ್ಬಿಟ್ರ ಅಂತ ಪ್ರಶ್ನೆಯನ್ನ ಮಾಡ್ದಾಗ ಸುಮ್ನೆ ವಿನಾಕಾರಣ ಏನೇನೋ ಮಾತಾಡ್ಬೇಡ ವಂದನ, ಸುಮ್ನೆ ನೀನೇ ಊಹಿಸ್ಕೊಂಡು ಯಾಕೆ ಮಾತಾಡ್ತೀಯ? ಅರ್ಜುನ್ ಮತ್ತೆ ಭಾರ್ಗವಿ ಮದ್ವೆ ಮಾಡಿಸಿದ್ದು ನಾನಾಗ್ಲಿ ಜಿ ಪಿ ಮಾವ ಆಗ್ಲಿ ಅಲ್ಲ ಅಂತ ಹೇಳ್ತಿದ್ದಾಳೆ. ಹೌದು, ನೀವು ಮದ್ವೆ ಮಾಡಿಸ್ದೇ ಇರಬಹುದು, ಬಟ್ ಅರ್ಜುನೇ ಮದ್ವೆ ಆಗಿ ಬಂದ್ರು ಕೂಡ ಭಾರ್ಗವಿಯನ್ನ ಮನೆ ತುಂಬಿಸ್ಕೊಂಡಿದ್ದು ನೀವೇ ತಾನೆ, ಆರತಿ ಬೆಳಗ್ಗೆ ಒಳಗಡೆ ಕರ್ಕೊಂಡಿದ್ದು ನೀವೇ ತಾನೆ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಹೌದು, ಅದನ್ನ ನಾವೇ ಇರಬಹುದು, ಹಾಗನ್ನು ಮಾತ್ರಕ್ಕೆ ನೀನು ಹೇಳೋ ರೀತಿ ಅವಳನ್ನ ನಾವು ಒಪ್ಕೊಂಡಿದ್ದೀವಿ ಅಂತಲ್ಲ. ಜಿ ಪಿ ಮಾವ ಹೇಳಿದ್ರು ಅನ್ನೋ ಒಂದೇ ರೀಸನ್ಗೆ ನಾನು ಅವಳನ್ನ ಮನೆ ತುಂಬಿಸ್ಕೊಂಡಿದ್ದೆ ಹೊರತು ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾನು ಅವಳನ್ನ ಮನೆ ತುಂಬಿಸ್ಕೋತಾ ಇರ್ಲಿಲ್ಲ ಅಂತ ಬೃಂದ ಹೇಳ್ತಾರೆ. ಹಾಗಿದ್ರೆ ಜಿ ಪಿ ಅಂಕಲ್ ನನಗೆ ಮೋಸ ಮಾಡಿದ್ರಲ್ವಾ, ಆ ಮನೆ ಸುಸಿ ಅಂತ ಹೇಳಿ ಹೇಳಿ ನಾನು ನಿಜವಾಗ್ಲೂ ಅರ್ಜುನ್ ಇಷ್ಟ ಇಲ್ಲ ಅಂದ್ರೂ ಕೂಡ ಜಿ ಪಿ ಅಂಕಲ್ ಮಾತಿಗೆ ಕಡ್ಡು ಬಿದ್ದು ಅರ್ಜುನ್ ನನಗೆ ಸಿಗ್ತಾನೆ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಜಿ ಪಿ ಅಂಕಲ್ ಏನ್ ಮಾಡಿದ್ರು, ನನಗೆ ಮೋಸ ಮಾಡಿದ್ರು ಅಂತ ಹೇಳ್ತಿದ್ದಾಳೆ. ಆಗ ಬೃಂದ ಹೇಳುದು, ನೋಡು ನಿನ್ನ ಮತ್ತೆ ವಿಕ್ಕಿ ಒಳ್ಳೇದಕ್ಕೋಸ್ಕರ ಮಾವ ಈ ರೀತಿ ಡಿಸೈಡ್ ಮಾಡಿರೋದೇ ಹೊರತು ಇನ್ ಯಾವುದೇ ಕೆಟ್ಟ ಉದ್ದೇಶ ಅವ್ರಿಗೆಲ್ಲ. ಅವರು ಭಾರ್ಗವಿಯನ್ನ ಸೊಸೆ ಅಂತ ಕೂಡ ಒಪ್ಕೊಂಡಿಲ್ಲ. ಅರ್ಜುನ್ ಮತ್ತೆ ಭಾರ್ಗವಿ ನಡುವೆ ಕಿಡಿ ಹಚ್ಚುತ್ತಿದ್ದಾರೆ ಅವರು ಅಂತ ಹೇಳ್ತಾಳೆ. ಬಟ್ ಇಲ್ಲಿ ಶಕ್ತಿ ಮತ್ತೆ ವಿಕ್ಕಿ ಬಂದದೆ ನಿನ್ನ ಮಾವ ಕಳ್ಸದ, ಯಾಕೆ ಅವನು ಬರೋ ಧೈರ್ಯ ಇಲ್ಲ ಅಂತ ನಿನ್ನನ್ನ ಇಲ್ಲಿ ಮಿಡಿಯೇಷನ್ ಮಾಡೋದಕ್ಕೆ ಕಳಿಸದ್ನ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಿನ್ನ ಮಾತನ್ನ ನಾವ್ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ಮಾವ ಸೊಸೆ ಇಬ್ರು ಕೂಡ ಬಿಟ್ರೆ ಒಂದು ಮನೇನೆ ಕಟ್ಟಿಬಿಡ್ತೀರಾ, ಸುಳ್ಳಿನ ಬಂಗ್ಲೆನಾ ನೀವು, ನನ್ನನ್ನೇ ಮೀರಿಸ್ಬಿಡ್ತೀರಾ ಆಶ್ವಾಸನೆ ಕೊಡೋದ್ರಲ್ಲಿ ಅಂತ ಶಕ್ತಿ ಹೇಳ್ತಿದ್ದಾರೆ. ನಿಜವಾಗ್ಲೂ ಅಂಕಲ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ಹೇಳ್ತಿರೋದು ನಿಜಾನೇ. ಈಗ ಭಾರ್ಗವಿನ ಜಗಳ ಏನಾದ್ರೂ ಮಾಡಿ ಬೈದಿದ್ರೆ ಅವಳು ಆಚೆ ಹೋಗ್ತಿದ್ಲು, ಆಚೆ ಹೋಗಿ ಏನ್ ಮಾಡ್ತಿದ್ಲು, ಕೇಸ್ ತಗೋತಿದ್ಲು. ಅರ್ಜುನ್ ಮನೇಲಿ ಇರ್ತಿದ್ನ, ಅರ್ಜುನ್ ಕೂಡ ಅವಳ ಜೊತೆನೆ ಹೋಗ್ತಿದ್ದ. ಅದಕ್ಕೋಸ್ಕರನೇ ಈ ರೀತಿಯಾಗಿ ಮಾಡಿದ್ರಿಂದ ಭಾರ್ಗವಿ ಮತ್ತೆ ಅರ್ಜುನ್ ನಡುವೆ ಒಂದು ಕಿಡಿ ಹಚ್ಚುತ್ತಾರೆ ಜಿ ಪಿ ಮಾವ. ಕಿಡಿ ಹಚ್ಚೋದ್ರಿಂದ ಅವ್ರ ಸಂಸಾರ ಹಾಳಾಗುತ್ತೆ. ತದನಂತರ ಅವಳು ಸಂಸಾರದ ಬಗ್ಗೆನೇ ತಲೆ ಕೆಡ್ಸ್ಕೊಂಡು ಕುತ್ಕೋತಾಳೆ. ಇದ್ರ ನಡುವೆ ವಿಕಿ ಕೇಸನ್ನ ಸರಿಪಡಿಸ್ಬೋದು ಅನ್ನೋದು ಜೆ ಪಿ ಮಾವನ್ ಇಂಟೆನ್ಷನ್ ಆಗಿರೋದು. ಈ ಕಡೆ ಖಂಡಿತವಾಗ್ಲೂ ಅರ್ಜುನ್ ಮೋಸ್ಕರ ಅಂತ ಅನ್ಕೊಂಡಿರ್ತಕ್ಕಂಥ ಭಾರ್ಗವಿ ಡಿವೋರ್ಸ್ ಕೊಡ್ತಾಳೆ. ನಂತರ ವಂದನಾ ಜೊತೆ ಮದ್ವೆ ಮಾಡಿಸೋದು ಇಲ್ಲಿ ಜೆ ಪಿ ಮಾವನ ಇಂಟೆನ್ಷನ್. ಯಾಕೆ ನಿಮ್ಗಿದು ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾರೆ. ನೀವು ಮಾತಾಡ್ತಿರೋದು ಸರಿ ಇರಬಹುದು, ಬಟ್ ಆದ್ರೂ ಕೂಡ ಅಂತ ಶಕ್ತಿ ಪ್ರಸಾದ್ ಹೇಳ್ತಿದ್ದಾರೆ. ನೀವ್ ಯಾಕೆ ಒಂದೇ ಡೋರ್ ಬಗ್ಗೆ ಯೋಚನೆ ಮಾಡ್ತಿದಾರ? ಬ್ಯಾಕ್ ಡೋರ್ ಕೂಡ ಇದೆ ಅಲ್ವಾ? ನೀವಿಬ್ರು ಸಂಬಂಧದಿಂದ ಸಂಬಂಧ ಆದ್ರೆ ಖಂಡಿತವಾಗ್ಲೂ ಜೊತೆಲಿ ಸೇರ್ಕೊಂಡು ಏನ್ ಬೇಕಿದ್ರು ಮಾಡಬಹುದು. ಬಟ್ ನೀವ್ ಯಾಕೆ ಜಸ್ಟ್ ಅರ್ಜುನ್ ಮತ್ತೆ ವಂದನಾ ಮದ್ವೆ ಬಗ್ಗೆ ಯೋಚನೆ ಮಾಡ್ತಿದ್ರ? ಆ, ಇಲ್ಲಿ ವಿಕ್ಕಿ ಮತ್ತೆ ರೀತು ಮದ್ವೆ ಮಾಡಿಸ್ಬಿಡಿ, ಆಗ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ವಿಕ್ಕಿ ಅಂತೂ ಫುಲ್ ಖುಷಿಯಿಂದ ಖಂಡಿತ ಆ, ನಾನಂತೂ ರೀತುನ ಮದುವೆ ಆಗೋಕೆ ರೆಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಶಕ್ತಿ ಅದೇನಾದ್ರೂ ಉಲ್ಟಾ ಹೊಡಿತು ಅಂದ್ರೆ ನನ್ನ ಮಗ್ಳಿಗೆ ಮತ್ತೆ ಅನ್ಯಾಯ ಆಯ್ತು ಅಂದ್ರೆ ಏನ್ ಮಾಡುದು ಅಂತ ಕೇಳಿದಾಗ ಅದು ಹೇಗಾಗತ್ತೆ ಅಂಕಲ್, ನಮ್ ಪ್ಲಾನ್ ಉಲ್ಟಾ ಹೊಡೆದ್ರೆ ನಮ್ಮನೆ ಮಗಳು ನಮ್ಮನೇಲಿ ಇರ್ತಾಳೆ, ಬೇರೆ ಯಾರೋ ಸಂಧ್ಯಾಗೋಸ್ಕರನೇ ತಲೆ ಕೆಡ್ಸ್ಕೊಳ್ಳೋ ಅರ್ಜುನ್ ತಂಗಿ ಬದುಕಿಗೋಸ್ಕರ ತಲೆ ಕೆಡ್ಸ್ಕೊಳ್ಳೋದಿಲ್ಲ ತಲೆ ಕೆಡ್ಸ್ಕೊಳ್ಳೋದಿಲ್ವಾ? ಖಂಡಿತವಾಗ್ಲೂ ತಲೆ ಕೆಡಿಸ್ಕೋತಾನೆ. ಖಂಡಿತ ನಿಮ್ಮ ಮಗಳು ಬದುಕು ಸರಿ ಹೋಗುತ್ತಾ, ವಂದನ ಮತ್ತೆ ಅರ್ಜುನ್ ಮದುವೆ ಆಗ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಶಕ್ತಿ ಪ್ರಸಾದ್ ಕೂಡ ಒಪ್ಕೋತಾರೆ.
ಇತ್ತ ಕಡೆ ಅರ್ಜುನ ಚಿಕ್ಕಮ್ಮ ಹಾಗೆ ಅಮ್ಮ ಎಲ್ಲರನ್ನ ಕೂಡ ಭಾರ್ಗವಿಯನ್ನ ಒಪ್ಕೊಳ್ಳಿ ಅಂತ ಕನ್ವಿನ್ಸ್ ಮಾಡ್ತಾರೆ. ಬಟ್ ಇಲ್ಲಿ ಸಾಕ್ಷಿ ಅವರು ಅಕ್ಕ ಒಪ್ಕೊಂಡ್ರೆ ಒಪ್ಕೋತೀನಿ ಅಂತಾರೆ. ಅಲ್ಲಿ ನಿರ್ಮಲಾ ಪಾಟೀಲ್ ಜಿ ಪಿ ಒಪ್ಕೊಂಡ್ರೆ ನಂದೇನು ತಂಟೆ ತಕರಾರಿಲ್ಲ, ಜಿ ಪಿ ಒಪ್ಕೋಬೇಕು, ಜೆ ಪಿ ಒಪ್ಲಿಲ್ಲ ಅಂದ್ರೆ ಖಂಡಿತ ವಂದನಾ ಈ ಮನೆ ಸೊಸೆ ಆಗಿರ್ತಾಳೆ, ನೀನು ಏನೇ ಮಾಡಿದ್ರು ಅದನ್ನ ತಪ್ಸೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಬಟ್ ಜೆ ಪಿ ಒಪ್ಕೊಳ್ಳೋಕಂತೂ ಸಾಧ್ಯನೇ ಇಲ್ಲ. ಇದು ಎಲ್ಲದರ ಜೊತೆಗೆ ಭಾರ್ಗವಿ ಹತ್ರ ರುದ್ರ ಅವರು ತಮ್ಮ ಮನಸ್ಸಿನ ನೋವನ್ನ ಹೇಳ್ಕೊತಿದ್ದಾರೆ. ಅವ್ರಿಗೆ ಅವ್ರ ಮಗಳದೇ ಚಿಂತೆ ಆಗ್ಬಿಟ್ಟದ, ಮಗಳು ಮದುವೆ ಮಾಡಬೇಕು, ಬಟ್ ಇಲ್ಲಿ ಅವಳು ವಿಕ್ಕಿ ಪ್ರೀತಿ ಮಾಡ್ತದಾಳೆ. ವಿಕ್ಕಿ ಒಳ್ಳೆಯವನಲ್ಲ ಅಂತ ಗೊತ್ತು, ಬಟ್ ಅವಳು ನಂಬೋಕೆ ರೆಡಿ ಅಲ್ಲ. ಪ್ರೀತಿ ಬಲೆಯಲ್ಲಿ ಪ್ರೀತಿ ಪಾಶಕ್ಕೆ ಸಿಕ್ಕಂತ ಅವಳು ಯಾವುದೇ ಕಾರಣಕ್ಕೂ ಅಪ್ಪ ಅಮ್ಮನ ಮಾತನ್ನ ಕೇಳೋಕಂತೂ ರೆಡಿನೇ ಇಲ್ಲ. ಅವ್ರನ್ನ ಮೀರಿ ವಿಕ್ಕಿನ ಮದುವೆ ಆಗೋಕೆ ಮುಂದಾಗ್ತದಾಳೆ ಅಂತ ಇದು ಭಾರ್ಗವಿಗೆ ಗೊತ್ತಾಗುತ್ತೆ. ಭಾರ್ಗವಿ ಕೂಡ ರೀತು ಹತ್ರ ಹೋಗಿದೆ, ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಾಳೆ. ಅಲ್ಲಿ ವಿಕ್ಕಿ ಎಂತೂನು ಅಂತ ಹೇಳ್ತಾಳೆ. ಬಟ್ ಇಲ್ಲಿ ರೀತು ಅವನ್ಗಿಂತ ಮೇಲೆ ಅವನ್ನ ಪಡ್ಕೋಬೇಕು ಅಂತ ಸಂಧ್ಯಾನೇ ಸಾಯಿಸೋಕ್ ಹೋದವಳು. ಇನ್ನೂ ಕೂಡ ಸಂಧ್ಯಾ ಸಾವಿಗೆ ಯಾರ್ ಕಾರಣ ಅನ್ನೋದು ಇನ್ನೂ ಕೂಡ ಕ್ಲಿಯರ್ ಕಟ್ ಆಗಿ ಗೊತ್ತಿಲ್ಲ. ಇಲ್ಲಿ ಭಾರ್ಗವಿ ಅನ್ಕೊಂಡಿರೋದು ಜಿ ಪಿ ಮತ್ತೆ ಅರ್ಜುನ್ ಅಂತ, ಬಟ್ ಅವರಿಬ್ರು ಕಾರಣ ಅಲ್ಲ. ಹಾಗಿದ್ರೆ ಇಲ್ಲಿ ರೀತು ಆಗಿರೋ ಚಾನ್ಸಸ್ ಕೂಡ ಇದೆ. Because ಅವಳು ಕೂಡ ರೌಡಿಗಳನ್ನ ಬಿಟ್ಟಿದ್ಲು. ಜೊತೆಗೆ ಫಸ್ಟ್ ಸತ್ತಿರೋ ವಿಷಯ ಗೊತ್ತಾಗಿದೆ ಮನೇಲಿ ಎಲ್ರಿಗೂ ಮುನ್ನ ಅವಳಿಗೆ. ಅಂದ ಮೇಲೆ ಅವಳೇ ಸಂಧ್ಯಾನ ಸಾಯಿಸಿರ್ಬೋದು. ಬಟ್ ಈ ಒಂದು ಸುಳಿವು ಭಾರ್ಗವಿಗೆ ಗೊತ್ತಿಲ್ಲ. ಗೊತ್ತಾದ್ರೆ ಏನಾಗತ್ತೆ ಅಂತ ಹೇಳೋಕೆ ನಿಜವಾಗ್ಲೂ ಅಸಾಧ್ಯ ಅನ್ಸುತ್ತೆ. ಖಂಡಿತವಾಗ್ಲೂ ಆಕೆ ರೀತು ಅನ್ನೋದನ್ನು ಕೂಡ ನೋಡದೆ ಅರೆಸ್ಟ್ ಮಾಡಿ ಶಿಕ್ಷೆ ಕೊಡಿಸಿ ಖಂಡಿತ ಬೆಸಾಕ್ತಾಳೆ ಅಂತ ಅನ್ಸುತ್ತೆ. ಬಟ್ ಇದು ಎಲ್ಲದಕ್ಕೂ ಮುನ್ನ ವಿಕ್ಕಿನ ರೀತು ಮದುವೆ ಆಗ್ಬಾರ್ದು ಅಂತ ಭಾರ್ಗವಿ ಕನ್ವಿನ್ಸ್ ಮಾಡ್ತಾಳೆ. ಬಟ್ ರೀತು ಕನ್ವಿನ್ಸ್ ಆಗೋದಿಲ್ಲ. ಇದರ ಜೊತೆಗೆ ಬೃಂದ ಮತ್ತೆ ಸಾಕ್ಷಿ ಮಾತನಾಡ್ತಾ ಇರ್ತಾರೆ. ನೀನು ಶಕ್ತಿ ಪ್ರಸಾದ್ ಅಣ್ಣನ ಮನೆಗೆ ಯಾಕೆ ಹೋಗಿದ್ದೆ ಅಂತ ಸಾಕ್ಷಿ ಬೃಂದಾನ ಪ್ರಶ್ನೆ ಮಾಡ್ತಿದ್ರೆ, ನಿಮ್ಗೆ ಯಾಕೆ ಬೇಕಿದೆ ಚಿಕ್ಕತ್ತೆ ಅಂತ ಬೃಂದ ಹೇಳ್ತಿದ್ದಾಳೆ. ಅದ್ರ ನಡುವೆ ಅರ್ಜುನ್ಗೆ ವಿಷಯ ಗೊತ್ತಾಗುತ್ತೆ, ನೀವು ಶಕ್ತಿ ಅಂಕಲ್ ಮನೆಗೆ ಹೋಗಿದ್ರ ಅಂತ ಹೇಳಿ ಬೃಂದಾನ ಲಾಕ್ ಮಾಡ್ತಿದ್ದಾರೆ. ಕೊನೆಗೂ ಇಲ್ಲಿ ಬೃಂದ ಅಸಲಿ ಮುಖದ ಅನಾವರಣ ಅರ್ಜುನ್ ಮುಂದೆ ಬಟಾ ಬಯಲಾಗ್ತದೆ. ಕೊನೆಗೂ ಅರ್ಜುನ್ಗೆ ಭಾರ್ಗವಿ ಮತ್ತೆ ಬೃಂದ ಅಕ್ಕ ತಂಗಿರು ಅನ್ನೋ ವಿಷಯ ಗೊತ್ತಾಗತ್ತಾ. ಇಲ್ಲಿ ಸಿಡಿದೇಳ್ತಾರೆ ಬೃಂದ ವಿರುದ್ಧ. ಏನಾಗತ್ತೆ ಆ ಕಡೆ ಭಾರ್ಗವಿ ಕೂಡ ಅಲ್ಲಿ ಜೆ ಪಿ ಪಾಟೀಲ್ ಆಫೀಸ್ ಹಿಂದೆನೆ ಗೋಡೆ ಮೇಲೇನೆ ಸಂಧ್ಯಾ ಫೋಟೋ ಹಾಕಿದಾಳೆ. ಅದನ್ನ ನೋಡಿದ್ದೆ ಬೃಂದ ಕೆಂಡಾಮಂಡಲ ಆಗ್ತಿದ್ದಾಳೆ. ಶ್ಯಾಮನ್ನ ಪ್ರಶ್ನೆ ಮಾಡ್ತಿದ್ದಾಳೆ, ಯಾರೀ ಫೋಟೋ ಹಾಕಿದ್ದು ಅಂತ. ನೀನು ಕರೆಕ್ಟಾಗಿ ಗೆಸ್ ಮಾಡ್ದೆ ಕಣ, ನಿಜವಾಗ್ಲೂ ಕೂಡ ನಾನೇ ಫೋಟೋ ಹಾಕಿದ್ದು. ಪಾಪ ನೀನು ನಿನ್ನ ಮಾವ ಅನ್ಕೊಂಡಿದ್ರೇನೋ ಈ ಒಂದು ಕೇಸನ್ನ ತಗೊಳ್ಳೋದಿಲ್ಲ ಅಂತ. ಪಾಪ ನಿಮ್ಮ ಪ್ಲಾನ್ ಉಲ್ಟಾ ಹೊಡಿತದೆ ಅನ್ಸುತ್ತಲ್ವ. ಈ ಒಂದು ಕೇಸನ್ನ ನಾನು ತಗೋತಾ ಇದ್ದೀನಿ, ಇನ್ನು ಮುಂದೆ ಶುರು ಆಗತ್ತೆ ಅಸಲಿ ಆಟ ಅಂತ ಹೇಳ್ತಿದ್ದಾರೆ ಭಾರ್ಗವಿ. ಹಾಗಿದ್ರೆ ಹೇಗಿರುತ್ತಪ್ಪ ಅಸಲಿ ಆಟ? ಅಸಲಿ ಆಟ ಈಗ ಶುರು ಅಂತ ಹೇಳ್ಬೋದು. ಹಾಗಿದ್ರೆ ಹೇಗಿರುತ್ತೆ ಮುಂದಿನ ಸಂಚಿಕೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.